ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, Aradhya Astro YouTube ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಹಸ್ತದಲ್ಲಿ ಧನಾಧಿಪತಿ ಯೋಗ, ಹಾಗಾದ್ರೆ ಧನಾಧಿಪತಿ ಯೋಗ ಹಸ್ತದಲ್ಲಿ ಯಾವ ರೀತಿ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ನಿಮ್ ಜೊತೆಗೊಂದು ಸಣ್ಣ ವಿಜ್ಞಾಪನೆ. ಇದೇ ತಿಂಗಳ 26 ಮತ್ತು 27ನೇ ತಾರೀಕು ಅಕ್ಟೋಬರ್, ಓಕೆ, ಬೆಂಗಳೂರಿನಲ್ಲಿ ಶೇಷಾದ್ರಿಪುರಂ ಅಪೋಲೋ ಹಾಸ್ಪಿಟಲ್ನ ಹತ್ರ ಗೋಲ್ಡನ್ ಮೆಟ್ರೋ ಹೋಟೆಲ್ನಲ್ಲಿ 2 ದಿನದ ಜ್ಯೋತಿಷ ತರಗತಿಯನ್ನ ಮಾಡ್ತಾ ಇರ್ತೇವೆ. ಈ ಜ್ಯೋತಿಷ ತರಗತಿ ಒಂದು ಪ್ರೆಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರ್ತದೆ. ಯಾರೆಲ್ಲ ಇದುವರೆಗೆ ಜ್ಯೋತಿಷವನ್ನು ಕಲ್ತಿದ್ದೀರಾ ಅಥವಾ ಬೇಸಿಕ್ ಅನ್ನ ತಿಳ್ಕೊಂಡಿದ್ದೀರಾ ಅಥವಾ ಆಸಕ್ತಿದಾಯಕರಾಗಿದ್ದೀರಾ, ದಯವಿಟ್ಟು ನಮ್ಮ 2 ದಿನದ ತರಗತಿಗೆ ಬಂದು ಸೇರ್ಕೊಳ್ಳಿ. ಅಲ್ಲಿ ಒಂದಷ್ಟು ಪ್ರೆಡಿಕ್ಷನ್ ಟೆಕ್ನಿಕ್ ಅನ್ನ ನಿಮಗೆ ಹೇಳ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಬಹಳ ಡಿಫ್ರೆಂಟ್ ವೇ ಅಲ್ಲಿ ಇರ್ತದೆ, ಎಲ್ಲಿಯೂ ಸಿಗದಂತ ಟೆಕ್ನಿಕ್ಸ್ ನಮ್ಮ ಬಳಿ ಇರುತ್ತೆ. ಸೊ ದಯವಿಟ್ಟು ಅದನ್ನ ಕಲ್ತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಒಂದಷ್ಟು ನಿರಾಳರಾಗಿ ಬಿಡ್ತೀರಾ. ಪ್ರೆಡಿಕ್ಷನ್ ಮಾಡ್ಲಿಕ್ಕೆ ಕನ್ಫ್ಯೂಷನ್ಸ್ ಏನುಂಟು ಇದುವರೆಗೆ ಅದೆಲ್ಲವೂ ಕೂಡ ಖಂಡಿತ ದೂರ ಆಗುತ್ತೆ. ಓಕೆ, ಈ ಒಂದು ಕ್ಲಾಸಿಗೆ ಸಂಬಂಧಪಟ್ಟಂತೆ ನಾವು ಫೀಸ್ ಅನ್ನ 4600 ರೂಪಾಯಿ ಇಟ್ಟಿದ್ದೇವೆ. ಇದರಲ್ಲಿ ನಿಮಗೆ ಟೀ, ಕಾಫಿ, ಲಂಚ್ ಇನ್ಕ್ಲೂಡ್ ಆಗಿರ್ತದೆ. ಅದರ ಜೊತೆಗೆ 275 ಪುಟಗಳ ಒಂದು ಪುಸ್ತಕವನ್ನ ನಿಮಗೆ ಕೊಡ್ತೇವೆ. ಅದರಲ್ಲಿ ಎಲ್ಲಾ ರೀತಿಯ prediction, pin to pin prediction technique ಇರ್ತದೆ. ಅದರ ಜೊತೆಗೆ ಆ ಬುಕ್ ಅಲ್ಲಿ ಗ್ರಹಗಳಂದ್ರೇನು, ರಾಶಿಗಳು, ಭಾವಗಳಂದ್ರೇನು, ಯಾವ ರಾಶಿ ಎಲ್ಲಿ ಬಂದು ಏನಾಗುತ್ತೆ, ಯಾವ ಗ್ರಹಗಳು ಎಲ್ಲಿ ಬಂದು ಏನಾಗುತ್ತೆ, ಟೋಟಲಿ ಡೀಟೇಲ್ ಇದೆ ಅದರಲ್ಲಿ. ಸೊ ಅದನ್ನ ಖಂಡಿತ ನೀವು ಕಲ್ತ್ಕೊಳ್ಬೋದು, ಒಂದಷ್ಟು ಪ್ರಬುದ್ಧರಾಗ್ಬೋದು ಜ್ಯೋತಿಷಕ್ಕೆ ಸಂಬಂಧಪಟ್ಟಂತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇವತ್ತೇ ನಿಮ್ಮ ಸೀಟನ್ನ ಕಾಯ್ದಿರಿಸಿ ಸ್ವಲ್ಪ ಹಣವನ್ನ ಹಾಕಿ. ನಮ್ಮ ಶ್ರೀಮತಿ ಮಂಜುಳಾ ಮೇಡಮ್ ಮತ್ತೆ ಶ್ರೀಮತಿ ಶಕುಂತಲಾ ಮೇಡಮ್ ಅವರ ಫೋನ್ ನಂಬರ್ ಕೊಟ್ಟಿದ್ದೇನೆ. ಇದೇ ವಿಚಾರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಹಾಕಿರ್ತೇನೆ. ಅಲ್ಲಿಂದ ಫೋನ್ ನಂಬರ್ ಅನ್ನು ನೀವು ಪಿಕ್ ಮಾಡ್ಬೋದು. ಪಿಕ್ ಮಾಡಿ ಅವ್ರಿಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸಲಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡಿ. ಬಂದು ಸೇರ್ಕೊಳ್ಳಿ, ಒಂದು ಹೊಸ ವ್ಯಕ್ತಿಯಾಗಿ ನೀವು ಅಲ್ಲಿಂದ ಹೊರಹೊಮ್ತೀರಾ, ಇದು ನಮ್ಮ ಗ್ಯಾರಂಟಿ. ಈಗ ಬಂದ್ಮೇಲೆ ಹಸ್ತ ಸಾಮುದ್ರಿಕ. ಈ ಹಸ್ತ ಸಾಮುದ್ರಿಕದಲ್ಲಿ ಬಹಳ ವಿಶೇಷವಾಗಿ ಏನಾಗುತ್ತೆ ಅಂದ್ರೆ, ನನಗೆ ಚಿಕ್ಕಂದಿನಿಂದ ಕೂಡ ಇದರ ಬಗ್ಗೆ ತುಂಬಾನೇ ಹುಚ್ಚು. ನನ್ನ 12ನೇ ವಯಸ್ಸಿನಿಂದ ಇದನ್ನ ಕಲೀಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. 12ನೇ ವಯಸ್ಸಿನಿಂದ ಆ ಹುಚ್ಚನ್ನು ಇಟ್ಕೊಂಡು ಇಲ್ಲಿವರೆಗೆ ಕೂಡ ಬಂದಿದ್ದೇನೆ ನಾನು. ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಕೂಡ ಇಲ್ಲ, ಆದ್ರೂ ಕೂಡ ನನಗೆ ಅದು ಭಗವಂತ ಬೈ ಡಿಫಾಲ್ಟ್ ಆಗಿ ಬ್ಲಡ್ ಅಲ್ಲೇ ಹಾಕಿ ಕಳಿಸಿದ್ದಾನೆ. ಅದಕ್ಕೋಸ್ಕರ ಅದರಲ್ಲಿ ಬಹಳ ಆಸಕ್ತಿ ಕೂಡ. ಅದು ಮೊತ್ತ ಮೊದಲು ಕಲ್ತದ್ದೇ ಹಸ್ತ ಸಾಮುದ್ರಿಕ ಶಾಸ್ತ್ರ. ಆನಂತರ ಜ್ಯೋತಿಷ, ವಾಸ್ತು, ಸಂಖ್ಯಾಶಾಸ್ತ್ರದ ವಿಷಯ ಬೇರೆ. ಓಕೆ, ಎಲ್ಲಕ್ಕಿಂತ ಮೊದಲು ಕಲ್ತದ್ದೇ ಇದು. ಇದಕ್ಕೋಸ್ಕರ ಈ ಒಂದು ಟಾಪಿಕ್ ಏನಾದ್ರು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಕೆಲವೆಲ್ಲ ಟೆಕ್ನಿಕ್ ಅಥವಾ ಕೆಲವೆಲ್ಲ ವಿಷಯಗಳನ್ನು ಹೇಳಿಕೊಡ್ತೇನೆ ನೋಡಿ, ನಿಮ್ಮ ಕೈಯಲ್ಲಿ ಅದು ಇದೆಯಾ ಅಂತ. ಆವಾಗ ನಿಮಗೆ ಕನ್ಫರ್ಮ್ ಆಗುತ್ತೆ ನೀವು ಹಣ ಮಾಡ್ತೀರಾ ಅಥವಾ ಇಲ್ವಾ, ಕ್ಲಿಯರ್ ಆಗಿ ನಿಮಗೆ ಗೊತ್ತಾಗ್ಲಿಕ್ಕೆ ಶುರುವಾಗುತ್ತೆ. ಈ ಹಸ್ತದಲ್ಲಿ 9 ಗ್ರಹಗಳು ಕೂಡ ಸಮ್ಮಿಳನಗೊಂಡಿರ್ತವೆ. ಅದು ಆಲ್ಮೋಸ್ಟ್ ನಿಮ್ಗೂ ಕೂಡ ಗೊತ್ತಿರುತ್ತೆ. ಓಕೆ, 9 ಗ್ರಹಗಳು ಕೂಡ ಇಲ್ಲಿರ್ತದೆ. ಶುಕ್ರನ ಪರ್ವ ಶುಕ್ರ, ಆನಂತರ ಇಲ್ಲಿ ಗುರು, ಆನಂತರ ಇಲ್ಲಿ ಶನಿ, ಆನಂತರ ಇಲ್ಲಿ ರವಿ, ಆನಂತರ ಇಲ್ಲಿ ಇದು ಬುಧ, ಅದರ ಕೆಳಗಿರುವಂತದ್ದು ಬುಧನ ಪರ್ವ. ಓಕೆ, ಆನಂತರ ಈ ಪಾರ್ಟಲ್ಲಿ ಇಲ್ಲಿ ಚಂದ್ರ ಬರ್ತಾನೆ, ಇಲ್ಲಿ ಮಂಗಳ ಬರ್ತಾನೆ, ಇಲ್ಲಿ ಮಂಗಳ ಬರ್ತಾನೆ, ಆನಂತರ ಇಲ್ಲಿ ರಾಹು ಬರ್ತಾನೆ, ಆನಂತರ ಇಲ್ಲಿ ಕೇತು ಬರ್ತಾನೆ. ಹೀಗೆ 9 ಗ್ರಹಗಳ ಒಂದು ಸಮ್ಮಿಳನ ಏನುಂಟು ಅದು ನಮ್ಮ ಹಸ್ತರೇಖೆಯಲ್ಲಿ ಇದ್ದೇ ಇರುವಂತದ್ದು. ಓಕೆ, ಆನಂತರ ಏನಾಗುತ್ತೆ, ಯಾವಾಗ ನೋಡಿ ಈ ಹಸ್ತದಲ್ಲಿ ಕೂಡ ಬಹಳಷ್ಟು ವಿಧಾನಗಳಿರ್ತವೆ ಆಯ್ತಾ. ಅದು ಬಿಸ್ನೆಸ್ ಮಾಡುವಂತಹ ಹಸ್ತ ಯಾವುದು, ಟೆಕ್ನಿಕಲ್ ಪಾಯಿಂಟ್ ಅಲ್ಲಿ ಹೋಗುವಂತಹ ಹಸ್ತ ಯಾವುದು, ಕಳ್ಳತನ ಮಾಡುವಂತಹ ಹಸ್ತ ಯಾವುದು, ಕ್ರಿಯೇಟಿವಿಟಿ ಇರುವಂತಹ ಹಸ್ತ ಯಾವುದು, ಅದು ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಓಕೆ, ಅದಕ್ಕೋಸ್ಕರ ಹಸ್ತರೇಖೆ ಅಂದ್ರೆ ಒಂದರಲ್ಲಿ ಅದು ಮುಗಿಯುವಂಥದ್ದಂತೂ ಖಂಡಿತ ಅಲ್ಲ. ಓಕೆ, ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಬೇರೆ ಬೇರೆ ರೀತಿಯ ಹಸ್ತ ಇರ್ತದೆ. ಈಗ ಒಂದು ಎಕ್ಸಾಂಪಲ್ ಕೊಡ್ತೇನೆ ನಿಮ್ಗೆ. ಇದೇ ಹಸ್ತವನ್ನು ಇಟ್ಕೊಳ್ಳಿ. ಈ ಹಸ್ತ ಏನಿದೆ ಸಣ್ಣದಾಗಿ ಕಾಣ್ತಾ ಉಂಟು ಅಲ್ವಾ, ಬೆರಳುಗಳು ಚಿಕ್ಕ ಚಿಕ್ಕದು ಸಣ್ಣದಾಗಿ ಕಾಣ್ತಾ ಉಂಟು. ಈ ಹಸ್ತ ಬಿಸ್ನೆಸ್ ಮಾಡುವಂತ ಹಸ್ತ ಅಂತ ಒಂದು ಇಂಡಿಕೇಶನ್ ಆಲ್ರೆಡಿ ಇದೆ. ಇದು ಬಿಸ್ನೆಸ್ ಮಾಡುವಂತ ಹಸ್ತ. ಅದಕ್ಕೋಸ್ಕರ ಯಾಕಂದ್ರೆ ಇವ್ರು ಕಂಜೂಸ್ ಆಗಿರ್ತಾರೆ, ತೆಗೆದುಕೊಂಡು ಮಾತ್ರ ಗೊತ್ತಿರ್ತದೆ, ಕೊಟ್ಟು ಗೊತ್ತಿರುವುದಿಲ್ಲ, ಪ್ರತಿಯೊಂದರಲ್ಲೂ ಕೂಡ ಬಿಸ್ನೆಸ್ ಅನ್ನು ಹುಡುಕ್ತಾರೆ. ಅಂತಹ ಒಂದು ಮೆಂಟಾಲಿಟಿ ಇರುವಂತಹ ಹಸ್ತ ಇದು. ಓಕೆ, ಸೊ ಆ ರೀತಿ ಬೇರೆ ಬೇರೆ ರೀತಿಯ ಹಸ್ತಗಳಿರ್ತವೆ, ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಓಕೆ, ಅದನ್ನು ನೋಡ್ಕೊಳ್ಬೇಕು. ಅದರ ಜೊತೆಗೆ ಏನಾಗುತ್ತೆ ನೋಡಿ, ಇದರಲ್ಲಿ ಧನರೇಖೆ ಅಂತ ಏನಿರ್ತದಲ್ವಾ, ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರ್ತದೆ. ಇಲ್ಲಿಂದ ಧನರೇಖೆ ಹೀಗೆ ಹೋಗುತ್ತೆ, ಇದು ಧನರೇಖೆ. ಹಾಗಾದ್ರೆ ಈ ಧನರೇಖೆ ಇದ್ದಾಗ ಖಂಡಿತ ನಿಮ್ಗೆ ದುಡ್ಡು ಮಾಡುವಂತ ಯೋಗ ಭಾಗ್ಯ 100% ಕ್ರಿಯೇಟ್ ಅಂತೂ ಆಗುತ್ತೆ, ಬಟ್ ಕಂಡೀಷನ್ಸ್ ಅಪ್ಲೈ. ಓಕೆ, ಇದು ಧನರೇಖೆ, ಧನರೇಖೆ ಚೆನ್ನಾಗಿ ಇದೆ. ನಿಮ್ಮ ಹಸ್ತದ ಮೂಲದಿಂದ ಶನಿ ಪರ್ವದವರೆಗೆ ಕೂಡ ಧನರೇಖೆ ಹೋಗಿದೆ. ಕಷ್ಟಪಟ್ಟು ಲೈಫಲ್ಲಿ ದುಡ್ಡನ್ನು ಗಳಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿದೆ. ಬಟ್ ಕಂಡೀಷನ್ಸ್ ಅಪ್ಲೈ. ಏನ್ ಕಂಡೀಷನ್ಸ್ ಅಪ್ಲೈ ಇದೆ? ಇಲ್ಲಿ ಒಂದು ಬುದ್ಧಿರೇಖೆ ಅಂತ ಇದೆ, ಇದು ಬುದ್ಧಿರೇಖೆ. ಓಕೆ, ಈ ಒಂದು ಧನರೇಖೆ ಇಲ್ಲಿಂದ ಹೋಗ್ಬೇಕಾದ್ರೆ ನಿಮ್ಮ ಬುದ್ಧಿರೇಖೆ ಕ್ಲಿಯರ್ ಆಗಿರ್ಬೇಕು. ಎಷ್ಟು ನಿಮ್ಮ ಬುದ್ಧಿರೇಖೆ ಕ್ಲಿಯರ್ ಆಗಿದೆ ಅಷ್ಟು ದುಡ್ಡು ಮಾಡುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗಿದೆ. ಬುದ್ಧಿರೇಖೆನೇ ಸರಿ ಇಲ್ಲ ಅಂದಾಗ ದುಡ್ಡು ಮಾಡುವಂತ ಆ ಒಂದು ಚಾಣಕ್ಷತೆ ಏನುಂಟು ಅದು ನಿಮ್ಮಲ್ಲಿ ಬಾರದೆ ಹೋಗುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಒಂದು ವೇಳೆ ಬುದ್ಧಿರೇಖೆ ಕಟ್ ಕಟ್ ಆಗಿದೆ, ಅಥವಾ ಮಸ್ಕು ಮಸ್ಕು ಆಗಿದೆ, ಅಥವಾ ಬುದ್ಧಿರೇಖೆ ಶಾರ್ಟ್ ಆಗಿದೆ, ತುಂಬಾ ಚಿಕ್ಕದಾಗಿದೆ ಅಂದಾಗ ಏನಾಗುತ್ತೆ, ಧನರೇಖೆ ಇದ್ದು ಕೂಡ ಹೇಗೆ ದುಡ್ಡು ಮಾಡ್ಬೇಕನ್ನೋ ಚಾಣಕ್ಷತೆ ನಿಮ್ಮಲ್ಲಿ ಇಲ್ಲದೆ ಹೋಗಿ ಅದು ಧನರೇಖೆನೇನೆ ಸರ್, ನನ್ನ ಧನರೇಖೆ ಇಷ್ಟು ಚೆನ್ನಾಗಿದೆ ಸರ್, ಆದ್ರೂ ಕೂಡ ದುಡ್ಡು ಮಾಡುವ ಯೋಗಾನೇ ಇಲ್ಲ ಸರ್ ನನ್ಗೆ ಅಂದ್ರೆ ಅದರ ಅರ್ಥ ನಿಮ್ಮಲ್ಲಿ ಆ ಒಂದು ಶಾತಿರ್ ಮೈಂಡ್ ಅಂದ್ರೆ ಚಾಣಕ್ಷತೆ ನಿಮ್ಮಲ್ಲಿ ಇರದೆ ಹೋಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಅದಕ್ಕೋಸ್ಕರ ನಿಮ್ಮ ಬುದ್ಧಿರೇಖೆ ಏನೇ ಇದ್ರೂ ಕೂಡ ಅದನ್ನ ಸೂಚನೆ ಕೊಡುತ್ತೆ, ನೀವು ಯಾವ ರೀತಿ ಮೆಂಟಾಲಿಟಿ ಇದೆ, ಯಾವ ರೀತಿ ನಿಮ್ಮಲ್ಲಿ ಚಾಣಕ್ಷತನ ಇದೆ, ದುಡ್ಡು ಮಾಡ್ಲಿಕ್ಕೆ ಸಾಧ್ಯತೆ ಉಂಟಾ ಎಂಬುದನ್ನು ನಿಮ್ಮ ಬುದ್ಧಿರೇಖೆ ಮಾತ್ರ ತೋರಿಸಿಕೊಡುತ್ತೆ. ಇದರ ಅರ್ಥ ಏನು ಗೊತ್ತಾ ನಿಮ್ಗೆ? ಜಾತಕ ನಿಮ್ಮ ಹಸ್ತರೇಖೆಯಲ್ಲಿ ಬುದ್ಧಿರೇಖೆ ಅಂತ ಏನಿದೆ ಅಲ್ಲೋ, ಇದು ಯಾವತ್ತೂ ಕ್ಲಿಯರ್ ಆಗಿರ್ಬೇಕಾಯ್ತಾ. ಇದು ಬುದ್ಧಿರೇಖೆ ಕ್ಲಿಯರ್ ಆಗಿದ್ದಾಗ ಲೈಫಲ್ಲಿ ಇವತ್ತಲ್ಲ ನಾಳೆ 100% ನೀವು ಸಕ್ಸಸ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಬೇರೆ ಯಾವ ರೇಖೆ ಹೇಗಿದೆಯೋ ಏನಿದೆಯೋ ಸೆಕೆಂಡರಿ. ಬುದ್ಧಿರೇಖೆ ಒಂದು ಚೆನ್ನಾಗಿದ್ದಾಗ ಯಾರದೇ ಜಾತಕದಲ್ಲಿ, ಯಾರದೇ ಹಸ್ತರೇಖೆಯಲ್ಲಿ ಬುದ್ಧಿರೇಖೆ ಒಂದು ಚೆನ್ನಾಗಿದ್ದಾಗ ಅದು ಎಲ್ಲಾ ರೀತಿಯ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ 100% ಕ್ರಿಯೇಟ್ ಅಂತೂ ಮಾಡಿಯೇ ಮಾಡುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಒಂದು ವೇಳೆ ಎಣಿಸ್ಕೊಳ್ಳಿ ಬುದ್ಧಿರೇಖೆ ನಿಮ್ದು ಸಣ್ಣದಾಗಿ ಇಲ್ಲಿವರೆಗೇನೆ ಬಂದು ನಿಂತು ಬಿಟ್ಟಿದೆ, ಸೊ ಮೇ ಬಿ ನಿಮ್ಗೆ ಸಮಸ್ಯೆ ಆಗ್ಬೋದು. ಕೆಲವರಿಗೆಲ್ಲ ಈ ಬುದ್ಧಿರೇಖೆ ಇಲ್ಲಿ ಬರ್ತದೆ, ಬಟ್ ಇಷ್ಟು ಪಾರ್ಟಲ್ಲಿ ಬುದ್ಧಿರೇಖೆ ಕಟ್ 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 ಆಗಿದೆ ಅಂದ್ರೆ 35ನೇ ವಯಸ್ಸಿನವರೆಗೆ ನಿಮ್ಗೆ ಏನು ಮಾಡೋಕ್ಕಾಗಲ್ಲ. 35ನೇ ವಯಸ್ಸಿನ ಬುದ್ಧಿರೇಖೆ ಕ್ಲಿಯರ್ ಇದೆ ಅಂದಾಗ ಮೇ ಬಿ ಒಂದು ಸಾಧನೆ ಮಾಡುವಂತ ಯೋಗ ಭಾಗ್ಯ ಕೂಡ ಆ ಮೂಮೆಂಟ್ ಅಲ್ಲಿ ಕ್ರಿಯೇಟ್ ಆಗುತ್ತೆ. ಒಂದು ವೇಳೆ ಬುದ್ಧಿರೇಖೆ ಪೂರ್ತಿ ಕೆಟ್ಟೋಗಿದೆ ಅಂದಾಗ ಲೈಫ್ ಲಾಂಗ್ ಕೂಡ ಸ್ಟ್ರಗಲ್ ಆಗ್ಬೇಕು, ಚಾಣಕ್ಷತನನೇ ಇಲ್ಲ, ಏನ್ ಮಾಡೋದು ಗೊತ್ತಾಗಿಲ್ಲ, ಎಲ್ರಿಗೂ ಸರೆಂಡರ್ ಆಗುದು, ಬರೇ ಜಗಳ ಮಾಡುದು, ಬರೇ ಕೋಪಿಸ್ಕೊಳ್ಳುವುದು ಅಲ್ವಾ, ಫ್ರಾಡ್ ಮಾಡುದು, ಲೆಕ್ಕಾಚಾರ ಇಲ್ಲದೆ ಹೋಗುದು, ಇಂತಹ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಅವಾಗ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಭಗವಂತ ಹಾಕಿ ಕಳಿಸಿದ್ದೆ ಅದೇನಪ್ಪ ಅನ್ನುವಂಥ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗುತ್ತೆ. ಬಟ್ ನೀವು ನಿಮ್ಮ ಕರ್ಮವನ್ನ ಅಂದ್ರೆ ಒಂದು ಗುರುಗಳನ್ನ ಮಾಡಿಕೊಂಡು ಗುರುಗಳ ಹತ್ರ ಬೋಧನೆಯನ್ನ ಪಡ್ಕೊಂಡು ನಿಮ್ಮ ಕರ್ಮವನ್ನ ಕ್ಲಿಯರ್ ಮಾಡಿದಾಗ ಈ ಬುದ್ಧಿರೇಖೆ ಕೂಡ ಏನಾಗುತ್ತೆ, ಅದು ಕ್ಲಿಯರ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ತೊಂದರೆ ಇಲ್ಲ. ಇದು ನನ್ನ ಅನುಭವ, ನಾನು ಅನುಭವದಿಂದ ನೋಡಿರುವಂತದ್ದು. ಯಾರೆಲ್ಲ ಕರ್ಮವನ್ನ ತನ್ನ ಒಂದು ಬುದ್ಧಿಯಿಂದ ಚೇಂಜ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ ಬಹಳ ವಿಶೇಷ ರೀತಿಯಲ್ಲಿ, ಓಕೆ, ಚೇಂಜ್ ಮಾಡ್ಕೊಳ್ತಾರೆ, ಗುರುವನ್ನ ಇಟ್ಟುಕೊಂಡು ಅವರ ಬೋಧನೆಗಳನ್ನು ಕೇಳಿಕೊಂಡು ಅದಕ್ಕೆ ಬೇಕಾದ ಆವಾಗ ಬುದ್ಧಿರೇಖೆ ಕ್ಲಿಯರ್ ಆಗ್ಲಿಕ್ಕೆ ಶುರು ಆಗುತ್ತೆ. ಆವಾಗ ಏನಾಗುತ್ತೆ, ಅವ್ರಿಗೆ ಲೈಫಲ್ಲಿ ಯಾವ ರೀತಿ ಅಚೀವ್ಮೆಂಟ್ ಬೇಕು ಅದು ಬರ್ಲಿಕ್ಕೆ ಶುರು ಆಗುತ್ತೆ. ಓಕೆ, ಈಗ ಗೊತ್ತಾಯ್ತು. ಹಾಗಾದ್ರೆ ಧನರೇಖೆ ಇದ್ದು ಕೂಡ ಬುದ್ಧಿರೇಖೆ ಸರಿ ಇಲ್ಲ ಅಂದಾಗ ಮೇ ಬಿ ನಿಮ್ಗೆ ಹಣಕಾಸು ಬರುವ ಸಾಧ್ಯತೆಗಳು ತೀರಾ ಕಡಿಮೆ ಆಗಿಬಿಡುತ್ತೆ. ಹಾ, ಪ್ರಶ್ನೆ ಏನ್ ಬರುತ್ತೆ, ಇಲ್ಲೊಂದು ರೇಖೆ ಇದೆ, ಇದನ್ನ ಜೀವನ ರೇಖೆ ಅಂತ ಕರಿತೇವೆ. ನಿಮ್ಮ ದೇಹ, ನಿಮ್ಮ ಜೀವನ ರೇಖೆ, ನಿಮ್ಮ ಆಯುಷ್ಯ ರೇಖೆ. ಓಕೆ, ಹಾಗಾದ್ರೆ ಈ ರೇಖೆ ಸ್ಟ್ರಾಂಗ್ ಇಲ್ಲದಾಗ ಕೂಡ ಏನು ಹಣಕಾಸು ಬರ್ಬೋದಾ? ನಾನು ಹೇಳ್ತೀನಿ, ದುಡ್ಡಿಗೆ ಬೇಕಾಗಿ ನೀವು ದೈಹಿಕ ಶ್ರಮನೇ ಪಡ್ಬೇಕಂತ ಏನಿಲ್ಲ. ಯಾರೆಲ್ಲ ದೈಹಿಕ ಶ್ರಮ ಪಟ್ಟು ದುಡ್ಡು ಮಾಡ್ತಾರೆ ಅವರೆಲ್ಲ ಕೋಟ್ಯಾಧೀಶರಾಗಿರುವುದು ತೀರಾ ಕಡಿಮೆ. ಯಾರೆಲ್ಲ ಮೆಂಟಲ್ ರಿಲೇಟೆಡ್ ಕೆಲಸ ಮಾಡಿ, ಮೈಂಡ್ ಅನ್ನ ಉಪಯೋಗ ಮಾಡಿ, ಚಾಣಕ್ಷತೆಯನ್ನ ಉಪಯೋಗ ಮಾಡಿ ಯಾರೆಲ್ಲ ಇದುವರೆಗೆ ಹೋಗಿದ್ದಾರೆ ಅವರೆಲ್ಲ ಕೋಟ್ಯಾಧೀಶರಾಗಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಒಂದು ವೇಳೆ ದೈಹಿಕ ರೀತಿಯಲ್ಲಿ ಶ್ರಮ ವಹಿಸಿ ಕೆಲಸ ಮಾಡುವಂತ ವ್ಯಕ್ತಿ, ಫಾರ್ ಎಕ್ಸಾಂಪಲ್ ಒಬ್ಬ ರಿಕ್ಷಾ ಓಡಿಸುವಂತ ವ್ಯಕ್ತಿ, ಒಬ್ಬ ಎಲ್ಲೊಂದ್ ಕಡೆ ಸಿಮೆಂಟು ಮಣ್ಣು ಹೊರುವಂತ ವ್ಯಕ್ತಿ, ಇಡೀ ದಿನ ಕಲ್ಲು ಹೊರುವಂತ ವ್ಯಕ್ತಿ, ಅವ್ರಿಗೆ ದೈಹಿಕ ಶ್ರಮ ಮಾಡ್ತಾರೆ, ಬಟ್ ದುಡ್ಡು ಎಲ್ಲಿಂದ ಮಾಡ್ತಾರೆ ಅಲ್ವಾ? ಯಾಕಂದ್ರೆ ಅವರು ಬರೇ ಒಂದು ಅವರ ಒಂದು ಖಾನಾ ಪೀನಾ ಸೋನಾ ಅಷ್ಟಕ್ಕೆ ಮಾತ್ರ ಅವ್ರು ದುಡಿತಾರೆ ಹೊರತು ಅದಕ್ಕಿಂತ ಹೆಚ್ಚು ದುಡ್ಡು ಮಾಡ್ಬೇಕೆನ್ನೋ ಒಂದು ಆ ಒಂದು ಮೈಂಡ್ ಆಗ್ಲಿ, ಮೆಂಟಾಲಿಟಿ ಆಗ್ಲಿ, ಚಾಣಕ್ಷತನ ಆಗ್ಲಿ ಅವರಲ್ಲಿ ಬರುವ ಸಾಧ್ಯತೆಗಳು ತೀರಾ ಕಡಿಮೆ. ಬಟ್ ಒನ್ ಥಿಂಗ್, ಅದರ ನಿಮ್ಮ ಜೀವರೇಖೆಯ ಜೊತೆ ಜೊತೆಗೇನೆ ನಿಮ್ಮ ಬುದ್ಧಿರೇಖೆ ಕೂಡ ಕ್ಲಿಯರ್ ಆಗಿದ್ದಾಗ ಇದಂತೂ ಅಲ್ಟಿಮೇಟ್ ರಿಸಲ್ಟ್ ಅನ್ನ ಕ್ರಿಯೇಟ್ ಮಾಡುವಂಥದ್ದು. ಒಂದು ಕಡೆ ದೈಹಿಕ ರೀತಿಯಲ್ಲಿ ನಿಮ್ಗೆ ಬಲ ಇದೆ, ಮೆಂಟಲ್ ರೀತಿಯ ಬಲ ಕೂಡ ಇದೆ ಅಂದಾಗ ನೀವು ಅಲ್ಟಿಮೇಟ್ ಆಗಿ ಲೈಫಲ್ಲಿ ಮುಂದುವರಿಯುವಂಥದ್ದು. ಧನರೇಖೆ ಉಂಟಾ ಇಲ್ವಾ ಸೆಕೆಂಡರಿ, ಬಟ್ ಹಣಕಾಸಂತೂ ನಿಮ್ಮ ಪಾಲಿಗೆ ಬರುತ್ತೆ. ಅದು ಹೇಗೆ ಗೊತ್ತಾಗುತ್ತೆ? ಧನರೇಖೆ ಇಲ್ಲದಿದ್ರೂ ಕೂಡ ಹಣಕಾಸು ನಿಮ್ಮ ಪಾಲಿಗೆ ಬರುವಂಥದ್ದು. ಅದರ ಅರ್ಥ ಏನಂದ್ರೆ, ನಿಮ್ಮ ಈ ಪರ್ವಗಳಿದೆ ನೋಡಿ, ಇದು ಬುಧ ಪರ್ವ, ಇದು ರವಿ ಪರ್ವ, ಆನಂತರ ಇದು ಶನಿ ಪರ್ವ, ಆನಂತರ ಇದು ನಿಮ್ಮ ಗುರು ಪರ್ವ, ಆನಂತರ ಇದು ಶುಕ್ರನ ಪರ್ವ. ಇದನ್ನ ನೀವು ಒಟ್ಟು ಮಾಡಿ ಹೀಗೆ ಮಾಡಿ ಹೀಗೆ ನೀವು ಹಸ್ತವನ್ನ ಈ ರೀತಿ ಮಾಡಿದಾಗ ಇಲ್ಲಿ ಗುಂಡಿ ಬೀಳುತ್ತಾ ನೋಡಿ, ಇಲ್ಲಿ ಗುಂಡಿ ಬಿದ್ದಾಗ ಈ ಎಲ್ಲಾ ಪರ್ವಗಳು ಉಬ್ಬಿಕೊಂಡಿವೆ ಅಂತ ಅರ್ಥ. ಅದರ ಅರ್ಥ ಏನಂದ್ರೆ ಲೈಫಲ್ಲಿ ಧನರೇಖೆ ಇದೆಯೋ ಇಲ್ವೋ ಬೇಕಾಗಿಲ್ಲ, ಬಟ್ ದುಡ್ಡು ಮಾಡುವಂತ ಯೋಗ ಭಾಗ್ಯ ಮಾತ್ರ ನಿಮ್ಮ ಪಾಲಿಗೆ 100% ಕ್ರಿಯೇಟ್ ಆಗುತ್ತೆ. ಟ್ರೈ ಮಾಡಿ ನೋಡ್ಬೋದು. ಇನ್ನು ಕೆಲವರ ಹಸ್ತದಲ್ಲಿ ಏನಿರ್ತದೆ, ಈ ಹಸ್ತದಲ್ಲಿ ಈ ರೀತಿ ಅಲ್ವಾ, ಈ ರೀತಿ ಗೆರೆಗಳು, ಆನಂತರ ಈ ರೀತಿ ಒಂಥರ ಚಾಪೆ ತರ ರೇಖೆಗಳು, ಈ ರೀತಿ ಎಲ್ಲಾ ರೀತಿ. ಇದು ಜೀರೋದಿಂದ ಹೀರೋ ಮಾಡುವಂಥದ್ದು ನಿಮ್ಮನ್ನ.
ಈ ರೀತಿ ರೇಖೆಗಳು ಇಡೀ ಹಸ್ತದಲ್ಲಿದೆ ಅಂದಾಗ ಜೀರೋದಿಂದ ಹೀರೋ. ಅದರ ಅರ್ಥ ಏನಂದ್ರೆ ಯಾವತ್ತೂ ಕೂಡ ಸುಮ್ಮನೆ ಕುಳಿತುಕೊಳ್ಳಿಕ್ಕೆ ನಿಮ್ಗಂತೂ ಮನಸ್ಸಾಗಲ್ಲ, ಏನೋ ಮಾಡ್ಬೇಕು, ಏನೋ ಮಾಡ್ಬೇಕು, ಏನೋ ಮಾಡ್ಬೇಕು. ಆ ರೀತಿಯಾಗಿ ನೀವು ತುಮುಲಕ್ಕೆ ಒಳಗಾಗಿ ಕೆಲವೊಮ್ಮೆ ಆಸಕ್ತಿದಾಯಕವಾಗಿ, ಕೆಲವೊಮ್ಮೆ ಏನಾಗುತ್ತೆ ರಾಕೆಟ್ಗೆ ಬೆಂಕಿ ಹಚ್ಚಿದ ಹಾಗೆ ನೀವು ಆ ರೀತಿಯಾಗಿ ಹೋಗ್ತಾನೆ ಇರ್ತೀರಾ. ಆ ರೀತಿಯಾಗಿ ನೀವು ಅದನ್ನ ಮಾಡ್ಕೊಳ್ತೀರಾ. ಲೈಫಲ್ಲಿ ದೊಡ್ಡ ಅಚೀವ್ಮೆಂಟ್ ಅನ್ನ ಮಾಡುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಓಕೆ, ಆನಂತರ ಇಲ್ಲಿ ಇದು ನಮ್ಮ ಜೀವರೇಖೆ ಆಯ್ತು, ಆನಂತರ ಇದು ಬುದ್ಧಿರೇಖೆ. ಸೊ ಇಲ್ಲಿಂದ ನಿಮ್ಮ ಧನರೇಖೆ ಹೋಗಿದೆ, ಜೀವರೇಖೆಗೆ ತಾಗಿ ಹೋಗಿದೆ ಅಂದಾಗ ನಿಮ್ಮ ಒಂದು ಮೆಹನತ್ನಿಂದ, ನಿಮ್ಮ ಒಂದು ಪರಿಶ್ರಮದಿಂದ ಖುದ್ದು ನೀವೇ ನಿಮ್ಮ ಸಾಮ್ರಾಜ್ಯವನ್ನ ಕಟ್ತೀರಿ ಅಂತ ಒಂದು ಇಂಡಿಕೇಶನ್ ಅದು ಕೂಡ ನಿಮ್ಮ ಪಾಲಿಗಂತೂ ಆಗಿ ಆಗುತ್ತೆ. ಅದರ ಜೊತೆಗೆ ಇನ್ನೂ ಒಂದು ರೇಖೆಯನ್ನ ನೆನ್ಪಿಟ್ಕೊಳ್ಬೇಕು. ಇದೆಲ್ಲ ಇರಬೇಕು ನಿಮ್ಮ ಕೈಯಲ್ಲಿ. ಬುದ್ಧಿರೇಖೆ ಚೆನ್ನಾಗಿರ್ಬೇಕು, ಆನಂತರ ನಿಮ್ಮ ಜೀವನ ರೇಖೆ ಚೆನ್ನಾಗಿರ್ಬೇಕು, ಧನರೇಖೆ ಕೂಡ ಚೆನ್ನಾಗಿರ್ಬೇಕು. ಅದರ ಜೊತೆಗೆ ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ತುಂಬಾ ನೇಮ್ ಬರ್ಬೇಕು, ತುಂಬಾ ಫೇಮ್ ಬರ್ಬೇಕು. ಅದು ಯಾವುದೇ ಒಂದು ವಿದ್ಯೆಯಲ್ಲಿ ನೇಮ್ ಬರ್ಬೇಕು, ಫೇಮ್ ಬರ್ಬೇಕು, ನೀವು ಫೇಮಸ್ ಆಗ್ಬೇಕು, ಒಂದಷ್ಟು ಸ್ಪ್ರೆಡ್ ಆಗ್ಬೇಕು ನಿಮ್ಮ ವಿದ್ಯೆ ಅಥವಾ ನಿಮ್ಮ ಹಣಕಾಸಿನ ವಿಚಾರಗಳು ಅಥವಾ ನೀವು ಯಾವ ಸ್ಟೇಟಸ್ ಅಲ್ಲಿ ಇದ್ದೀರಾ ಎಲ್ಲ ಕೂಡ ಜನರಿಗೆ ಗೊತ್ತಾಗ್ಬೇಕಾದ್ರೆ ಇದು ಸೂರ್ಯನ ಪರ್ವ, ಇದು ರವಿ. ಓಕೆ, ಈ ರವಿ ಪರ್ವದಲ್ಲಿ ಒಂದು ರೇಖೆ ಬರುತ್ತೆ ಹೀಗೆ, ನೀಟ್ ರೇಖೆ. ಓಕೆ, ನೀಟಾಗಿ ಒಂದು ರೇಖೆ ಬರುತ್ತೆ. ಈ ರೇಖೆ ಯಾರ ಕೈಯಲ್ಲಿದೆ ಅವ್ರಿಗೆಲ್ರಿಗೂ ಲೈಫಲ್ಲಿ ಫೇಮಸ್ ಆಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಇದು 100% ಕ್ರಿಯೇಟ್ ಅಂತೂ ಆಗಿಯೇ ಆಗುತ್ತೆ. 100% ಬಹಳ ಫೇವರಬಲ್ ಆಗುತ್ತೆ. ಯಾರಿಗೆಲ್ಲ ಸೂರ್ಯನ ರೇಖೆ ಬಂದಿದೆ ನೋಡಿ, ಸೂರ್ಯನ ರೇಖೆ ಒಂದೇ ಅಲ್ಲ, ಕೆಲವೊಮ್ಮೆ 2-3 ರೇಖೆಗಳು ಕೂಡ ಹೀಗೆ ಇರ್ಬೋದು. ಓಕೆನಾ? ಅವರಲ್ಲಿ ಬಹಳಷ್ಟು ವಿದ್ವತ್ ಇರ್ತದೆ, ತುಂಬಾ ಜ್ಞಾನ ಗಳಿಸ್ಕೊಂಡಿರ್ತಾರೆ, ಎಲ್ಲಾ ರೀತಿಯ ವಿದ್ಯೆಗಳನ್ನ ಕಲ್ತಿರ್ತಾರೆ. ಏನಿಲ್ಲ ಅಂದ್ರೆ ಅವರಲ್ಲಿ ಚಾಣಾಕ್ಷತನ ಮೈಂಡ್ ಕೂಡ ಇರುತ್ತೆ, ಅವರು ಅದನ್ನು ಯೂಸ್ ಕೂಡ ಮಾಡ್ತಾರೆ, ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳ ಜೊತೆಗೆ ಬೆರೀತಾರೆ. ಆನಂತರ ಲೈಫಲ್ಲಿ ತುಂಬಾ ದೊಡ್ಡ ಮಟ್ಟಿಗೆ ನೇಮ್ ಫೇಮ್ ಅನ್ನ ಬಯಸ್ತಾರೆ ಕೂಡ, ಸಿಗುತ್ತೆ ಕೂಡ. ಆ ರೀತಿಯಾದ ಒಂದು ಯೋಗ ಭಾಗ್ಯ ಇವ್ರ ಪಾಲಿಗಂತೂ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಇದನ್ನು ಅರ್ಥ ಮಾಡ್ಕೋ. ಹಾಗಾದ್ರೆ ಇಲ್ಲಿ ಇರುವಂತಹ ಈ ಒಂದು ರೇಖೆ ಇದೆಯಲ್ವಾ, ಏನು ಸೂರ್ಯನ ರೇಖೆ, ಇದು ಬಹಳ ವಿಶೇಷ ರೀತಿ ಕೆಲಸ. ಇದನ್ನ ವಿದ್ಯಾರೇಖೆ ಅಂತ ಕೂಡ ನಾವು ಕರೀತೇವೆ ಒಂದು ಲೆಕ್ಕದಲ್ಲಿ. ಯಾವಾಗ ಈ ರೇಖೆಗೆ ಅಡೆತಡೆಗಳು ಹೀಗೆ ಬರ್ತವೆ ಅಂದಾಗ ಅಷ್ಟೂ ಬಾರಿ ನಿಮ್ಮ ವಿದ್ಯೆ ಕಟ್ಟಾಗುವಂಥದ್ದು, ತೊಂದರೆ ಆಗುವಂಥದ್ದು, ಸಮಾಜದಲ್ಲಿ ಅಪಮಾನ ಆಗುವಂಥದ್ದು, ಅವಮಾನಗಳಾಗುವಂಥದ್ದು, ಅಥವಾ ನಮ್ಮ ಒಂದು ಈ ಸರ್ಕಾರಿ ಕೆಲಸದಲ್ಲಿ ತೊಂದರೆಗಳಾಗುವಂಥದ್ದು, ಸರ್ಕಾರದಿಂದ ಸಮಸ್ಯೆಗಳಾಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಮಾಡ್ಬೇಕು. ಓಕೆನಾ? ಹಾಗಾದ್ರೆ ಈಗ ನಿಮ್ಗೆ ಗೊತ್ತಾಯ್ತು. ಇನ್ನೊಂದು ವಿಚಾರ ಏನಂದ್ರೆ ಈಸಿಯಾಗಿ ಹಣ ಬರ್ಬೇಕು ಅಲ್ವಾ? ಈಗ ಕುಳಿತುಕೊಂಡಲ್ಲಿ ಕೆಲಸ ಮಾಡ್ಕೊಂಡಿರ್ತೀರಾ, ನಿಮ್ಮ ಬರೇ ಒಂದು ಧಿಮಾಕ್ ಅಂದ್ರೆ ನಿಮ್ಮ ಒಂದು ಮೈಂಡ್ ಅನ್ನು ಯೂಸ್ ಮಾಡಿ ಕೆಲಸ ಮಾಡ್ಕೊಂಡಿರ್ತೀರಾ, ಪರಿಶ್ರಮ ಮಾಡ್ತಾನೆ ಇಲ್ಲ. ಅಷ್ಟು ಈಸಿಯಾಗಿ ಹಣ ಕೂತ್ಕೊಂಡಲ್ಲಿ ಬರ್ಬೇಕಾದ್ರೆ ಈ ಶುಕ್ರನ ಪರ್ವ ಏನಿದೆ ಇದು ಬಹಳ ಫೇವರಬಲ್ ಆಗಿರ್ಬೇಕು. ಈ ಶುಕ್ರನ ಪರ್ವ ಬಹಳ ಫೇವರಬಲ್ ಆಗಿರ್ಬೇಕು, ಅದು ಇಲ್ಲಿ ಉಬ್ಬಿಕೊಂಡಿರ್ಬೇಕು, ಅದರಲ್ಲಿ ಚಾಪೆ ತರ, ಈ ರೀತಿ ಚಾಪೆ ತರ ರೇಖೆಗಳಿರ್ಬೇಕು. ಆವಾಗ ನಿಮ್ಮ ಶುಕ್ರನ ಪರ್ವ ಚೆನ್ನಾಗಿದೆ ಅಂತ ಅದು ಇಂಡಿಕೇಶನ್ ಅದು. ಹಾಗಾದ್ರೆ ಇಲ್ಲಿ ಚಾಪೆ ತರ ಇರ್ಬೇಕು, ಇಲ್ಲಿ ಎಲ್ಲ ಪಾರ್ಟ್ ಅಲ್ಲಿ ಕೂಡ. ಓಕೆನಾ? ಈ ಚಾಪೆ ತರ ಇಲ್ಲಿ ಬಂದಾಗ ಈ ಪಾರ್ಟ್ ಏನು ಇದು ಬಹಳ ಚೆನ್ನಾಗಿದೆ ಅಂತ ಅರ್ಥ. ಆವಾಗ ನಿಮ್ಮ ಧನರೇಖೆ ಕೂಡ ಇಲ್ಲಿಂದ ಹೋಗಿದೆ, ಎಲ್ಲಿಂದ ಬೇಕಾದ್ರೂ ಹೋಗ್ಲಿ ಪರವಾಗಿಲ್ಲ, ಇಲ್ಲಿಂದ ಹೋಗಿದೆ. ಬುದ್ಧಿರೇಖೆ ಕೂಡ ಚೆನ್ನಾಗಿದೆ. ಆನಂತರ ನಿಮ್ಮ ಜೀವನ ರೇಖೆ ಕೂಡ ಚೆನ್ನಾಗಿದೆ, ಅದರ ಜೊತೆಗೆ ನಿಮ್ಮ ಸೂರ್ಯರೇಖೆ ಕೂಡ ಚೆನ್ನಾಗಿದೆ ಅಂದಾಗ ಡೆಫಿನೆಟ್ ಆಗಿ ಎಲ್ಲೋ ಒಂದ್ ಕಡೆ ನಿಮ್ಗೆ ದುಡ್ಡು ಬರುವಂತದ್ದು, ಕೂತ್ಕೊಂಡಲ್ಲೇ ದುಡ್ಡು ಬರುವಂತ ಯೋಗ ಭಾಗ್ಯ ತೀರಾ ತೀರಾ ಜಾಸ್ತಿ ಆಗ್ಬಿಟ್ಟು. ಕೆಲವರಿಗೆಲ್ಲ ಒಂದಷ್ಟು ಬಾಡಿಗೆ ಮನೆ ಇರ್ತದೆ, ಒಂದಷ್ಟು ಇದನ್ನ ಬಾಡಿಗೆ ಕೊಟ್ಟಿರ್ತಾರೆ, ಅಲ್ಲಿಂದಲೇ ಕುಳಿತುಕೊಂಡಲ್ಲೇ ದುಡ್ಡು ಬರ್ತದೆ, ಅವ್ರಿಗೇನು ಶ್ರಮ ಪಡ್ಬೇಕಂತ ಏನಿಲ್ಲ. ಅದೆಲ್ಲ ಇಲ್ಲಿ ಎಲ್ಲವೂ ಕೂಡ ಪಡ್ಕೊಂಡು ಬರ್ಬೇಕು. ಎಲ್ಲವೂ ಕೂಡ ನಿಮ್ಗೆ ಒಂದು ಆ ಒಂದು ಏನು ಆ ನಿಮ್ಮ ಹಿಂದಿನ ಜನ್ಮದ ಯೋಗ ಭಾಗ್ಯ ಅಲ್ಲಿ ಸಮ್ಮಿಳನಗೊಂಡಿರ್ಬೇಕು. ಆವಾಗ ಇದೆಲ್ಲ ಸಾಧ್ಯತೆ, ಅನ್ಯತಾ ಆಗಲ್ಲ. ಓಕೆನಾ? ಅನ್ಯತಾ ನಮ್ಗೆ ತೊಂದರೆ ಅನುಭವಿಸ್ಬೇಕಂತ ಅನಿವಾರ್ಯತೆ, ಕಠಿಣತೆಯನ್ನ ಅನುಭವಿಸ್ಬೇಕಾದಂತ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಓಕೆನಾ? ಇನ್ನು ಇಲ್ಲಿ ಧನರೇಖೆ ಇದೆ ನಿಮ್ಗೆ, ಯಾವುದೇ ನೋಡಿ ಧನರೇಖೆ ಹೇಗೆಲ್ಲ ಹೋಗುತ್ತೆ ನೋಡಿ. ಅದು ನಿಮ್ಮ ಜೀವನ ರೇಖೆಯಿಂದ ಹೋಗಿರ್ಬೋದು, ಅದು ನಿಮ್ಮ ಬುದ್ಧಿ ರೇಖೆಯಿಂದ ಹೋಗಿರ್ಬೋದು, ಅದು ಈ ಕೆಳಗಡೆಯಿಂದ ಕೂಡ ಮೇಲ್ಗಡೆಗೆ ಸೀದಾ ಸೀದಾ ಹೋಗಿರ್ಬೋದು, ಅಥವಾ ಕೆಲವೊಂದು ಬಾರಿ ಏನಾಗುತ್ತೆ ನಿಮ್ಗೆ ಧನರೇಖೆ ಅರ್ಧದಿಂದಲೇ ಹೋಗಿರ್ಬೋದು. ಓಕೆ, ನೋ ಪ್ರಾಬ್ಲಮ್. ಅರ್ಧದಿಂದ ಹೋದ್ರು ಕೂಡ ಅದಕ್ಕೊಂದು ಮೀನಿಂಗ್ ಬೇರೆ ಇರ್ತದೆ. 35ನೇ ವಯಸ್ಸಿನ ನಂತರ ಹಣಕಾಸಿನ ವಿಚಾರದಲ್ಲಿ ಪ್ರೊಸೀಡ್ ಆಗ್ತೀರಾ ಅಂತ ಒಂದು ಇಂಡಿಕೇಶನ್. ಓಕೆ, ಅರ್ಥ ಆಯ್ತು. ಈಗ ದುಡ್ಡು ಎಲ್ಲಿಂದ ಬರುತ್ತೆ ಅದೊಂದು ವಿಚಾರ ಇಲ್ಲಿ ನೋಡ್ಕೊಳ್ಬೇಕು. ಧನರೇಖೆ ಇದೆ ಅಂತ ಇಟ್ಕೊಳ್ಳೋಣ. ಧನರೇಖೆ ಆಲ್ರೆಡಿ ಇದೆ ನಿಮ್ಗೆ, ಯಾವುದೇ ರೂಪದಲ್ಲಿ ಕೂಡ ತೊಂದರೆ ಇಲ್ಲ. ಬುದ್ಧಿ ರೇಖೆ ಚೆನ್ನಾಗಿದೆ, ಜೀವನ ರೇಖೆನೂ ಚೆನ್ನಾಗಿದೆ, ಓಕೆ, ನೋ ಪ್ರಾಬ್ಲಮ್. ದುಡ್ಡು ಎಲ್ಲಿಂದ ಬರುತ್ತೆ? ಯಾವಾಗ ನಿಮ್ಮ ಬುಧ ಪರ್ವ, ಇದು ಬುಧ ಪರ್ವ ಉಬ್ಬಿಕೊಂಡಿರ್ತದೆ ಅಲ್ವಾ, ಬುಧ ಪರ್ವ ಬಹಳ ಸ್ಟ್ರಾಂಗ್ ಆಗಿ ಉಬ್ಬಿ, ಅವಾಗ ಬಿಸ್ನೆಸ್ ಮಾಡಿ ದುಡ್ಡು ಬರುತ್ತೆ ಅಂತ, ಮಾತಿನ ಮುಖಾಂತರ ದುಡ್ಡು ಬರುತ್ತೆ, ಕಮ್ಯುನಿಕೇಟ್ ಮಾಡಿ ದುಡ್ಡು ಬರುತ್ತೆ, ಬಿಸ್ನೆಸ್ ಮಾಡೋದ್ರ ಮುಖಾಂತರ ದುಡ್ಡು ಬರುತ್ತೆ. ಆನಂತರ ನೀವು ದಳ್ಳಾಲಿ ಮಾಡೋದ್ರಿಂದ ದುಡ್ಡು ಬರುತ್ತೆ, ಅಲ್ಲಿಂದೆಲ್ಲ ದುಡ್ಡು ಗಳಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಅಂದ್ರೆ ಮಧ್ಯವರ್ತಿ ತರ ಕೆಲಸ ಮಾಡೋದ್ರಿಂದ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಕೋಟಿಗಟ್ಟಲೆ ಜಮೀನಿದೆ, ಯಾರಿಗೋ ಮಾರ್ಬೇಕು, ಅದರಲ್ಲಿ ದಳ್ಳಾಲಿಯನ್ನ ಅಂದ್ರೆ ಮಧ್ಯವರ್ತಿಯ ಕೆಲಸ ಮಾಡಿದ್ರೆ ಲಕ್ಷಗಟ್ಟಲೆ ನಿಮ್ಮ ಕೈ ಸೇರ್ತು. ಆ ರೀತಿ ಹಲವಾರು ಪ್ರಾಪರ್ಟಿಗಳನ್ನ ಮಾರುವಂತ ಯೋಗ ಕ್ರಿಯೇಟ್ ಆಯ್ತು. ಅದರಲ್ಲಿ ಮಧ್ಯವರ್ತಿ ಆಗಿದ್ರೆ ನೀವು, ನಿಮ್ಗೆ ಕಮಿಷನ್ ಬಂತು ಲಕ್ಷಗಟ್ಟಲೆ, ಅವಾಗ ನೀವು ಕೂಡ ಕೋಟ್ಯಾಧೀಶರಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಬುಧನ ಪರ್ವ ಯಾವಾಗ ನಿಮ್ಗೆ ಒಂಥರ ಉಬ್ಬಿಕೊಂಡಿರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ, ಆ ಮೂಮೆಂಟ್ ಅಲ್ಲಿ ಬಿಸ್ನೆಸ್ ಮಾಡಿನೇ ದುಡ್ಡು ಬರಬೇಕು ಅಂತ ಒಂದು ಇಂಡಿಕೇಶನ್ ಅಂತ ಇದ್ದೇ ಇರ್ತದೆ. ಆನಂತರ ನಿಮ್ಮ ಧನರೇಖೆ ಚೆನ್ನಾಗಿದೆ, ಬುದ್ಧಿ ರೇಖೆ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಅದ್ರ ಜೊತೆಗೆ ನಿಮ್ಮ ರವಿಯ ಪರ್ವ ಸ್ಟ್ರಾಂಗ್ ಆಗಿದೆ, ಅಲ್ಲಿ ಒಂದು ಗೆರೆ ಕೂಡ ಇದೆ ಈ ರೀತಿ. ಓಕೆ, ರವಿಯ ಪರ್ವ ಸ್ಟ್ರಾಂಗ್ ಆಯ್ತು. ಇದು ನಿಮ್ಗೆ ಸರ್ಕಾರದಿಂದ ಸೂಚಿಸ್ತಾ ಉಂಟು, ಸರ್ಕಾರದಿಂದ ದುಡ್ಡು ಬರುತ್ತೆ, ಸರ್ಕಾರದಿಂದ ಲಾಭ ಆಗುತ್ತೆ, ಹಿರಿಯ ವ್ಯಕ್ತಿಗಳ ಲಾಭ ಆಗುತ್ತೆ, ಸಮಾಜದಲ್ಲಿ ಗುರುತಿಸಿಕೊಳ್ಳಿದ ಹಣ ಆಗುತ್ತೆ, ರಾಜಕಾರಣಿ ಆಗುವುದರಿಂದ, ಬಾಲಿವುಡ್ ಅಲ್ಲಿ ಕೆಲಸ ಮಾಡೋದ್ರಿಂದ, ಅಥವಾ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋದರಿಂದ, ಅಂದ್ರೆ ಎಲ್ಲೊಂದ್ ಕಡೆ ದೊಡ್ಡ ಮಟ್ಟಿಗೆ ಸಮಾಜದಲ್ಲಿ ಗಣ್ಯ ವ್ಯಕ್ತಿಯಾಗಿ ಕೆಲಸ ಮಾಡಿಕೊಂಡು ಅದರ ಮುಖಾಂತರ ಒಂದಷ್ಟು ದುಡ್ಡನ್ನ ಗಳಿಸಿಕೊಳ್ಳುವಂಥದ್ದು, ಕೋಟ್ಯಾಧೀಶನಾಗುವಂತ ಯೋಗ ಭಾಗ್ಯ ಇಲ್ಲಿ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ನೀವು ಕಲಿತ ವಿದ್ಯೆಯಿಂದ ಕೂಡ ಒಂದಷ್ಟು ಆ ದುಡ್ಡಿಗೆ ಸಂಬಂಧಪಟ್ಟಂತ ವಿಚಾರನ ಕ್ರಿಯೇಟ್ ಮಾಡ್ಕೊಳ್ಳೋ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಅದೇ ರೀತಿ ಶನಿಯ ಪರ್ವ ಸ್ಟ್ರಾಂಗ್ ಆಗಿದೆ, ಇದು ಶನಿಯ ಪರ್ವ ಸ್ಟ್ರಾಂಗ್ ಆಗಿದೆ, ಜೊತೆಗೆ ಶನಿಯ ಒಂದು ರೇಖೆ ಕೂಡ ಈ ರೀತಿ ಉಂಟು. ಆನಂತರ ಧನರೇಖೆ ಕೂಡ ಹೋಗಿದೆ, ನಿಮ್ಮ ಜೀವನ ರೇಖೆ ಚೆನ್ನಾಗಿದೆ, ಬುದ್ಧಿ ರೇಖೆ ಚೆನ್ನಾಗಿದೆ. ಈಗ ನಿಮ್ಗೆ ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ದುಡ್ಡು ಬರುವಂತ ಯೋಗ, ನಿಮ್ಗೆ ವ್ಯವಸಾಯ ಮಾಡಿ ದುಡ್ಡು ಬರುವಂತ ಯೋಗ, ದೊಡ್ಡ ದೊಡ್ಡ ತೋಟಗಾರಿಕೆ ಮಾಡಿ ದುಡ್ಡು ಬರುವಂತ ಯೋಗ, ತೆಂಗು ಕಂಗು ಬೆಳೆದು ದುಡ್ಡು ಬರುವಂತ ಯೋಗ. ಕೆಲವೊಮ್ಮೆ ಶ್ರಮ ಪಡ್ಬೇಕಾಗುತ್ತೆ ಸಣ್ಣ ವಯಸ್ಸಿನ, ಅದು ವಿಷಯ ಬೇರೆ. ದೊಡ್ಡವರಾಗುವಾಗ ಎಲ್ಲೊಂದ್ ಕಡೆ ನಿಮ್ಗೆ ಈ ಹೊಲ ಅಂದ್ರೆ ನಿಮ್ಗೆ ತುಂಬಾ ಹೊಲ ಇದೆ, ಅದ್ರಲ್ಲಿ ಏನೋ ಬೆಳೆ ಬೆಳೆಸ್ತೀರಾ, ಅದರಿಂದ ತೆಂಗು, ಕಂಗು, ಆನಂತರ ಅಂದ್ರೆ ಅಡಿಕೆಯಿಂದ ದುಡ್ಡು ಬರುವಂತ ಯೋಗ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಆನಂತರ ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ಎಲ್ಲೋ ಬಿಲ್ಡರ್ ಆಗಿದ್ದೀರಿ, ನೀವು ದೊಡ್ಡ ಬಿಲ್ಡರ್ ಆಗಿದ್ದೀರಿ, ಕನ್ಸ್ಟ್ರಕ್ಷನ್ ಫೀಲ್ಡ್ ಇದೆ ನಿಮ್ಗೆ, ಅಲ್ಲಿಂದ ದುಡ್ಡು ಬರುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗಿದೆ. ಸ್ಟೀಲ್ ಇಂಡಸ್ಟ್ರಿಯಿಂದ ದುಡ್ಡು ಬರುವಂತ ಯೋಗ, ಐರನ್ ಇಂಡಸ್ಟ್ರಿಯಿಂದ ದುಡ್ಡು ಬರುವಂತ ಯೋಗ, ಅಥವಾ ಅದನ್ನೇ ಪ್ರಾಡಕ್ಟ್ ಮಾಡಿ ಅದರಿಂದ ದುಡ್ಡು ಮಾಡುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ 100% ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ಯಾವಾಗ ಶನಿ ಪರ್ವ ತನ್ನ ಬಲವನ್ನ ಪಡ್ಕೊಂಡಿದೆ, ಅದು ಉಬ್ಬಿಕೊಂಡಿದೆ ಅಂದಾಗ ಡೆಫಿನೆಟ್ ಆಗಿ ನಿಮ್ಗೆ ದುಡ್ಡು ಆ ಪಾರ್ಟ್ ಅಲ್ಲಿ ಬರುತ್ತೆ ಅಂತ ಒಂದು ಇಂಡಿಕೇಶನ್. ಬಟ್ ಧನರೇಖೆ ಇರ್ಬೇಕು ಮಾತ್ರ, ಓಕೆನಾ? ಧನರೇಖೆ ಇರ್ಬೇಕು, ಇಲ್ಲ ಅಂದ್ರೆ ಸ್ವಲ್ಪ ವೇರಿಯೇಷನ್ ಕೂಡ ಇದ್ದೇ ಇರ್ತದೆ. ಆನಂತರ ನಿಮ್ಗೆ ಧನರೇಖೆ ಇದೆ, ಆನಂತರ ಜೀವನ ರೇಖೆ ಇದೆ, ಬುದ್ಧಿ ರೇಖೆ ಇದೆ, ಬಟ್ ನಿಮ್ಮ ಗುರುವಿನ ಪರ್ವ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಆನಂತರ ನಿಮ್ಗೆ ಗುರುವಿನ ಒಂದು ರೇಖೆ ಕೂಡ ಅಲ್ಲಿ ಬಂದಿದೆ ಅಂದಾಗ ಡೆಫಿನೆಟ್ ಆಗಿ ಧಾರ್ಮಿಕತೆಯಿಂದ ದುಡ್ಡು ಬರುತ್ತೆ ಯಾವುದೇ ರೂಪದಲ್ಲಿ ಕೂಡ. ನೀವೊಂದು ದೇವಸ್ಥಾನ ನಡೆಸ್ತಾ ಇದ್ರಿ, ದೇವಸ್ಥಾನ ಇದೆ, ನಿಮ್ಮ ಕುಟುಂಬದ ದೇವಸ್ಥಾನ ಇದೆ, ಅಲ್ಲಿಂದ ದುಡ್ಡು ಬರ್ತಾ ಉಂಟು. ಅಥವಾ ಯಾವುದೇ ಬೇರೆ ಬೇರೆ ಯೋಜನೆಗಳನ್ನ ಹಾಕೊಂಡು ಆ ಜನರಿಂದ ಕೂಡ ದುಡ್ಡನ್ನ ಕಲೆಕ್ಟ್ ಮಾಡಿ ಒಂದಷ್ಟು ಸಮಾಜ ಸೇವೆ ಮಾಡಿ ಅಲ್ಲಿಂದ ಕೂಡ ದುಡ್ಡು ಮಾಡುವ ಯೋಗ, ಒಟ್ಟಾರೆ ನೋಡಿ ಧಾರ್ಮಿಕತೆಯಿಂದ ದುಡ್ಡು ಮಾಡುವ ಯೋಗ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಅಥವಾ ಧಾರ್ಮಿಕತೆಗೆ ಸಂಬಂಧ ವಿದ್ಯೆಗಳನ್ನ ಕಲಿಯುವುದರಿಂದ, ಕೆಲವರೆಲ್ಲ ಜ್ಯೋತಿಷ, ವಾಸ್ತು, ಸಂಖ್ಯಾಶಾಸ್ತ್ರ ಈ ರೀತಿ ಏನಾದ್ರೂ ಕೂಡ ವಿದ್ಯೆಗಳನ್ನ ಕಲ್ತ್ಕೊಂಡು ಆ ವಿದ್ಯೆಯ ಮುಖಾಂತರ ದುಡ್ಡು ಕಲಿಸುವಂತದ್ದು ಅಲ್ವಾ. ಅಲ್ಲಿ ಎಲ್ಲೋ ಒಂದ್ ಕಡೆ ಜನರನ್ನ ಬಹಳ ಧಾರ್ಮಿಕತೆಯಲ್ಲಿ ಇಮೋಷನ್ಸ್ ಅನ್ನಾಗಿ ಮಾಡಿ ಅವರಲ್ಲಿ ಕ್ರಿಯೇಟ್ ಮಾಡಿ ದುಡ್ಡು ಮಾಡುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಒಂದು ಖಂಡಿತ ಇರ್ತದೆ. ಕೆಲವರಲ್ಲಿ ಠಗಿ ಮಾಡುವವರು ಕೂಡ ಇರ್ತಾರೆ, ಬರೇ ಒಂದು ಸನ್ಯಾಸ ವೇಷ ಹಾಕೊಂಡು ನಾನೇ ದೇವರು, ನನ್ಗೆ ಪೂಜೆ ಮಾಡಿ, ನನಗೆ ಪಾದ ಪೂಜೆ ಮಾಡಿ, ಸೊ ಇದೆಲ್ಲ ಫೇಕ್ ಅಂತ ಹೇಳ್ತೇನೆ. ಸೊ ಇದೆಲ್ಲ ತುಂಬಾ ದಿನ ನಡೆಯಲ್ಲ, ಸ್ವಲ್ಪ ದಿನ, ಬಟ್ ಅದು ರಿಯಾಲಿಟಿಯಲ್ಲಿ ಉಂಟು. ಇಲ್ಲೊಂದು ಗೆರೆನೂ ಇದೆ, ನಿಮ್ಮ ಗುರುಪರ್ವ ಸ್ಟ್ರಾಂಗ್ ಆಗಿ ಕೂಡ ಇದೆ ಅಂದಾಗ ಅದು ರಿಯಾಲಿಟಿಯಲ್ಲಿ ನಿಮ್ಮನ್ನು ಅಲ್ಲಿಗೇನೆ ಕರ್ಕೊಂಡು ಹೋಗುತ್ತೆ. ನೀವು ಅದೇ ರೀತಿ ದುಡ್ಡು ಮಾಡುವಂತ ಯೋಗ ಭಾಗ್ಯ ಕೂಡ ಕ್ರಿಯೇಟ್. ಅದರ ಅರ್ಥ ನೋಡಿ, ಯಾವಾಗ ಗುರುಪರ್ವ ಕೆಟ್ಟೋಗುತ್ತೆ ಆವಾಗ ಠಗಿ ಮಾಡಿ ಅಂದ್ರೆ ಮೋಸ ಮಾಡಿ ಕೂಡ ದುಡ್ಡು ಮಾಡುವಂತ ಯೋಗ ಕ್ರಿಯೇಟ್ ಆಗುತ್ತೆ. ನೀವೊಂದು ಫೇಕ್ ಸನ್ಯಾಸ ವೇಷ ಹಾಕೊಂಡ್ರಿ, ಈಗ ಫೇಕ್ ಆಗಿ ಎಲ್ಲ ಕೆಲಸ ಮಾಡಿದ್ರಿ, ದುಡ್ಡು ಅಂತೂ ಬರುತ್ತೆ ನಿಮ್ಗೆ, ಬಟ್ ಅದು ಬರ್ಕತ್ತು ಕೊಡುವಂತದ್ದಲ್ಲ, ಮಾನಸಿಕ ನೆಮ್ಮದಿ ಅಂತೂ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡಲ್ಲ. ಹೆಸರಂತೂ ಕೊಡ್ಬೋದು ನಿಮ್ಗೆ, ಬೇರೆ ಏನು ಕೂಡ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಮುಂದೆ ಹೋಗಿದ್ದು ಡೆಸ್ಟ್ರಾಯ್ ಆಗ್ಬೋದು. ಬಟ್ ರಿಯಲ್ ಸನ್ಯಾಸಿ ನೀವಾ, ರಿಯಲ್ ಆಗಿ ನೀವಿದ್ದೀರಾ, ರಿಯಲ್ ಆಗಿ ಧಾರ್ಮಿಕತೆಯಲ್ಲಿ ಹೋಗ್ತೀರಾ, ರಿಯಲ್ ಆಗಿ ನೀವು ಕೆಲಸ ಮಾಡ್ತಾ ಇದ್ದೀರಾ, ದೇವರಿಗೆ ಸಂಬಂಧ ಕೆಲಸ ಮಾಡ್ತಾ ಇದ್ದೀರಾ, ಜನರಿಗೆ ಅದು ಉಪದೇಶ ಕೊಡ್ತಾ ಇದ್ದೀರಾ, ಆ ಮೂಮೆಂಟ್ ಅಲ್ಲಿ ಅಲ್ಲಿಂದ ದುಡ್ಡು ಬರುತ್ತೆ ಅಂತ ಒಂದು ಇಂಡಿಕೇಶನ್ ನಿಮ್ಗೆ. ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರಬಲ್. ಇನ್ನು ಶುಕ್ರನ ಪರ್ವ ಇದ್ದಾಗ ವಿಶೇಷ ರೀತಿಯಲ್ಲಿ ಶೃಂಗಾರ ವಸ್ತುಗಳನ್ನ ಮಾರಾಟ ಮಾಡಿ ದುಡ್ಡು ಬರುವಂತದ್ದು, ಸಾರಿ ಇರ್ಬೋದು, ಸುಗಂಧ ದ್ರವ್ಯ ಇರ್ಬೋದು, ಬ್ರಾಂಡೆಡ್ ಐಟಮ್ಸ್ ಇರ್ಬೋದು, ಯಾವುದನ್ನು ಕೂಡ ಅದರ ಮುಖಾಂತರ ದುಡ್ಡು ಬರುವಂತ ಯೋಗ ಭಾಗ್ಯ. ಕೆಲವರಿಗೆಲ್ಲ ಮದುವೆ ಆದ ನಂತರ ದುಡ್ಡು ಮಾಡುವಂತ ಯೋಗ ಭಾಗ್ಯ ಕೂಡ ಕ್ರಿಯೇಟ್ ಆಗುತ್ತೆ. ಧನರೇಖೆ ಮಾತ್ರ ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಓಕೆ, ಗೊತ್ತಾಯ್ತು. ಆನಂತರ ಚಂದ್ರನ ಪರ್ವ ಚೆನ್ನಾಗಿದ್ದಾಗ ವಿದೇಶ ಪ್ರಯಾಣ ಮಾಡೋದ್ರಿಂದ, ಟ್ರಾವೆಲಿಂಗ್ ಮಾಡೋದ್ರಿಂದ, ಹೋಟೆಲ್ ನಡೆಸುವುದರಿಂದ, ಕ್ಯಾಂಟೀನ್ ನಡೆಸುವುದರಿಂದ, ಬೇಕರಿ ಐಟಮ್ಗಳನ್ನ ಮಾರುವುದರಿಂದ, ತಿಂಡಿ ತಿನಿಸುಗಳನ್ನ ಮಾರುವುದರಿಂದ, ದೊಡ್ಡ ಮಟ್ಟಿಗೆ ಅದನ್ನ ನೀವು ಪ್ರೊಡ್ಯೂಸ್ ಮಾಡೋದರಿಂದ, ಅಡುಗೆ ಮಾಡೋದರಿಂದ, ಅಡುಗೆಗೆ ಸಂಬಂಧಪಟ್ಟ ಯೂಟ್ಯೂಬ್ ಅನ್ನ ಮಾಡುವುದರಿಂದ, ಅದರಿಂದ ನಿಮಗೆ ಇನ್ಕಮ್ ಬರುವಂತ ಯೋಗ ಭಾಗ್ಯ 100% ಕ್ರಿಯೇಟ್ ಆಗುತ್ತೆ. ಯಾವಾಗ ಚಂದ್ರನ ಪರ್ವ ತುಂಬಾ ಸ್ಟ್ರಾಂಗ್ ಆಗಿರ್ತದೆ, ಅದರ ಜೊತೆಗೆ ಧನರೇಖೆ ಕೂಡ ತುಂಬಾ ಚೆನ್ನಾಗಿ ಮುಂದುವರಿತದೆ. ಓಕೆ, ನಾವು ಗೊತ್ತಾಯ್ತು. ಮಂಗಳನ ಪರ್ವ ಸ್ಟ್ರಾಂಗ್ ಇದ್ದಾಗ ಏನಾಗುತ್ತೆ? ಮಂಗಳನ ಪರ್ವ ಸ್ಟ್ರಾಂಗ್ ಇದ್ದಾಗ ಇಲ್ಲಿ ಕೂಡ ಭೂಮಿ ವಿಚಾರದಲ್ಲಿ ಹೋಗುವಂಥದ್ದು, ಹೆಚ್ಚಾಗಿ ಭೂಮಿ ವಿಚಾರ ಇರ್ಬೋದು. ಆನಂತರ ನೀವೆಲ್ಲ ಒಂದ್ ಕಡೆ ಸೇನೆ ಇರ್ಬೋದು, ಅಥವಾ ನಿಮ್ಮ ಪೊಲೀಸ್, ನೀವೊಂದು ಅಧಿಕಾರಿಯಾಗಿ, ಪೊಲೀಸ್ ಅಧಿಕಾರಿಯಾಗಿ ಸೇನೆಯಲ್ಲಿ ಇದ್ಕೊಂಡು ಅಲ್ಲಿ ಕೂಡ ಹಣ ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಬಟ್ ಅದರ ಜೊತೆಗೆ ತುಂಬಾ ಹಣ ಮಾಡ್ಲಿಕ್ಕೆ ಆಗಿಲ್ಲ ಅಂದಾಗ ಜಮೀನು ನಿಮ್ಮ ಪಾಲಿಗೆ ಬರುತ್ತೆ. ಹಾಗಾದ್ರೆ ಆ ಜಮೀನಿನ ಮುಖಾಂತರ ದುಡ್ಡು ಮಾಡುವಂಥದ್ದು, ಜಮೀನನ್ನು ಇಟ್ಕೊಂಡು ದುಡ್ಡು ಮಾಡುವಂಥ, ಅಥವಾ ಜಮೀನಿನಲ್ಲಿ ಒಂದಷ್ಟು ಮನೆಗಳನ್ನು ನಿರ್ಮಾಣ ಮಾಡಿ ಬಾಡಿಗೆ ಕೊಟ್ಟು ಅಲ್ಲಿಂದ ದುಡ್ಡು ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಯಾವಾಗ ನಿಮ್ಮ ಒಂದು ಆ ಮಂಗಳನ ಪರ್ವ ಏನುಂಟು ಅದು ಬಹಳ ಸ್ಟ್ರಾಂಗ್ ಆಗಿರ್ತದೆ. ಓಕೆನಾ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಆ ನಂತರ ಆ ಬಹಳ ವಿಶೇಷ ರೀತಿಯಲ್ಲಿ ನಿಮ್ಗೆ ರಾಹು ಯಾವಾಗ ಜಾತಕದಲ್ಲಿ ಸ್ಟ್ರಾಂಗ್ ಆಗಿರ್ತಾನೆ, 42ರ ನಂತರ ರಿಸಲ್ಟ್ ಕೊಡ್ತಾನೆ. ದುಡ್ಡು ವಿದೇಶದಿಂದ ಬರ್ಬೋದು, ನಿಮ್ಗೆ ಲಾಟ್ರಿಯಿಂದ ಬರ್ಬೋದು, ಆ ನಿಧಿ ಸಿಕ್ಕಿ ಕೂಡ ಬರ್ಬೋದು, ಹಿರಿಯರಿಂದ ಬರ್ತಕ್ಕಂಥ ಆಸ್ತಿ ಪಾಸ್ತಿಯಿಂದ ದುಡ್ಡು ಬರ್ಬೋದು, ಅಲ್ಲಿಂದಲೇ ಒಂದಷ್ಟು ದುಡ್ಡು ನಿಮ್ಗೆ ಗಳಿಸುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗ್ಬೋದು. ನಿಮ್ಮ ಒಂದು ಟೆಕ್ನಿಕಲ್ ನಾಲೆಜ್ ಅನ್ನು ಇಟ್ಕೊಂಡು ದುಡ್ಡು ಬರ್ಬೋದು, ಅಥವಾ ಯಾವುದೇ ಮೆಕ್ಯಾನಿಸಮ್ ಅಂದ್ರೆ ಈ ಏನ್ ಹೇಳ್ತಾರೆ ನಮ್ಮ ಲ್ಯಾಪ್ಟಾಪ್ ಅಲ್ವಾ, ರಿಪೇರಿ ಮಾಡುವಂಥದ್ದು, ಅಥವಾ ಲ್ಯಾಪ್ಟಾಪ್ ಅನ್ನ ಮಾರುವಂಥದ್ದು, ರಿಪೇರಿ ಮಾಡೋದು ಅಂದ್ರೆ computer service station ಮಾಡಿ ಕೂಡ ನಿಮಗೆ ದುಡ್ಡು ಬರ್ಬೋದು. ಮೊಬೈಲ್ ಸೇಲ್ಸ್ ಅಂಡ್ ಸರ್ವಿಸ್ ಇಂದ ದುಡ್ಡು ಬರ್ಬೋದು. ಸೊ ಇದೆಲ್ಲ ಒಂದು ಟೆಕ್ನಿಕಲ್ ನಾಲೆಜ್ ಇಂದ ದುಡ್ಡು ಬರುವಂತ ಯೋಗ ಭಾಗ್ಯವನ್ನ ಯಾರು ಕ್ರಿಯೇಟ್ ಮಾಡ್ತಾರೆ? ನಿಮ್ಗೆ ರಾಹು ಮಹಾರಾಜ ಕ್ರಿಯೇಟ್ ಮಾಡ್ತಾನೆ ಜಾತಕದಲ್ಲಿ. ಮತ್ತೆ ಇದರಲ್ಲಿ ರಾಹು ಮಹಾರಾಜ ಬಹಳ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ. ಆ ಮೂಮೆಂಟ್ ಅಲ್ಲಿ ಧನರೇಖೆ ಮತ್ತೆ ಬುದ್ಧಿರೇಖೆ ಮತ್ತೆ ನಿಮ್ಮ ಜೀವನ ರೇಖೆ ಕ್ಲಿಯರ್ ಆಗಿ ಇರಲೇಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಖಂಡಿತ ಉಂಟು. ಕೊನೆಯದಾಗಿ ಕೇತು ಮಹಾರಾಜ ಬಂದಾಗ ಏನಾಗುತ್ತೆ, ರಹಸ್ಯ ವಿದ್ಯೆಗಳ ಮುಖಾಂತರ ದುಡ್ಡು ಬರುತ್ತೆ ಅಂತ ಒಂದು ಇಂಡಿಕೇಶನ್. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ನೀವು ಮೆಡಿಟೇಷನ್ ಮಾಡ್ತಾ ಇದ್ರಿ, ಮೆಡಿಟೇಷನ್ ಮಾಡಿ ನಿಮ್ಗೆಲ್ಲ ಗೊತ್ತಾಗುತ್ತೆ, ಅದನ್ನ ಜನರ ಜೊತೆಗೆ ಶೇರ್ ಮಾಡ್ತೀರಾ ಅಥವಾ ಜನರಿಗೆ ಹೇಳ್ಕೊಡ್ತೀರಾ, ಅವ್ರು ಒಂದಷ್ಟು ಕಾಣಿಕೆಗಳನ್ನು ಕೊಡ್ತಾರೆ, ಒಂದಷ್ಟು ಹಣ ಕೊಡ್ತಾರೆ, ಅಥವಾ ನೀವೊಂಥರ ಅವಧೂತನ ತರ ಕೆಲಸ ಮಾಡ್ಬೋದು, ಅಥವಾ ಅವಧೂತನೇ ಆಗಿಯೇ ಇರ್ಬೋದು ನೀವು. ಆ ಮೂಮೆಂಟ್ ಅಲ್ಲಿ ಕೂಡ ನಿಮ್ಗೆ ದುಡ್ಡು ಬರ್ಬೋದು. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ರಹಸ್ಯ ವಿದ್ಯೆಗಳ ಮುಖಾಂತರ ದುಡ್ಡು ಬರುತ್ತೆ. ಆನಂತರ ನಿಮ್ಗೆ ಖೋಜ್ ಅಂದ್ರೆ ನೀವು ಸಂಶೋಧನೆ ಮಾಡೋದ್ರ ಮುಖಾಂತರ ದುಡ್ಡು ಬರುತ್ತೆ, ಹೊಸತನ ಹುಡುಕುವುದರ ಮುಖಾಂತರ ದುಡ್ಡು ಬರುತ್ತೆ, ಹೊಸ ಹೊಸ ಮಾರ್ಗಗಳನ್ನು ಹುಡುಕಿ ತೆಗೆಯುವುದರಿಂದ ದುಡ್ಡು ಬರುತ್ತೆ, ಆಧ್ಯಾತ್ಮದಲ್ಲಿ ಹೋಗುವುದರಿಂದ ದುಡ್ಡು ಬರುತ್ತೆ, ನೀವು ಪ್ರವಚನ ಮಾಡುವುದರಿಂದ ದುಡ್ಡು ಬರುತ್ತೆ. ಅಥವಾ ನಿಮ್ಗೆ ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ರಹಸ್ಯ ವಿದ್ಯೆಗಳು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತದೆ. ಅದು ಜ್ಯೋತಿಷ್ಯ, ವಾಸ್ತು, ಸಂಖ್ಯಾಶಾಸ್ತ್ರ, ಅಥವಾ ಕಣ್ಣು ಮೆಡಿಟೇಷನ್ ಮಾಡಿಕೊಂಡೆ ಅವರ ಫ್ಯೂಚರ್ ಬಗ್ಗೆ ತಿಳಿಸ್ಕೊಡೋದು, ಇದರೆಲ್ಲದರ ಮುಖಾಂತರ ದುಡ್ಡು ಬರುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗಿದೆ. ಹಾಗಾದ್ರೆ ಈ ನವಗ್ರಹಗಳ ಮುಖಾಂತರ ಹೇಗೆ ದುಡ್ಡು ಬರುತ್ತೆ ಅದು ಗೊತ್ತಾಯ್ತು. ಅದು ನಿಮ್ಮ ಜಾತಕದಲ್ಲಿ ಮತ್ತೆ ನಿಮ್ಮ ಹಸ್ತದಲ್ಲಿ ಆದ್ರೆ ಇಂಡಿಕೇಶನ್ 100% ಇರಲೇಬೇಕಾಗುತ್ತೆ. ಈಗ ನನ್ನನ್ನ ನೋಡಿ, ಓಕೆನಾ? ಈಗ ನನ್ನ ಕೈಲಿ ಏನಿದೆ ಗೊತ್ತಾ ನಿಮಗೆ ಜಸ್ಟ್ ಹೇಳ್ತೇನೆ. ಬುಧನ ಪರ್ವ ಬಹಳ ಸ್ಟ್ರಾಂಗ್ ಆಗಿದೆ, ಓಕೆನಾ? ಬುಧನ ಪರ್ವ, ಅದಕ್ಕೋಸ್ಕರ ಏನಾಗುತ್ತೆ, ಬುಧನ ಪರ್ವ ಸ್ಟ್ರಾಂಗ್ ಇದ್ದಾಗ ಮಾತುಗಾರಿಕೆಯಿಂದ ದುಡ್ಡು ಬರ್ಬೇಕಂತ ಉಂಟು, ಮಾತಾಡಬೇಕು, ಮಾತುಗಾರಿಕೆ ದುಡ್ಡು ಬರಬೇಕು. ಆ ನಂತರ ಅಲ್ಲಿ ಟೆಕ್ನಿಕ್ಗಳನ್ನು ಹೇಳಿಕೊಡ್ಬೇಕು ವಿಶೇಷ ರೀತಿಯಲ್ಲಿ. ಆ ನಂತರ ವಿಶೇಷವಾಗಿ ನಾವು ಪರಿಹಾರ ಕೂಡ ಬುಧನ ಮುಖಾಂತರ ಕೊಡಬೇಕು. ಏನೇ ಆದ್ರೂ ಕೂಡ ಒಟ್ಟಾರೆ ಬುಧನನ್ನ ಯೂಸ್ ಮಾಡ್ಕೊಂಡಾಗ ನಮ್ಗೆ ದುಡ್ಡು ಬರುತ್ತೆ. ಅದಕ್ಕೋಸ್ಕರ ಮಾತುಗಾರಿಕೆ ನೋಡೋದು ಬಹಳ ಸ್ಪಷ್ಟವಾಗಿರ್ಬೇಕು, ಭಾಷಾ ಜ್ಞಾನ ಇರಬೇಕು, ಪ್ರೌಢಿಮೆ ಇರ್ಬೇಕು, ಅದರಲ್ಲಿ ವ್ಯಾಕರಣ ಬದ್ಧವಾಗಿ ಮಾತಾಡಬೇಕು. ಅಷ್ಟೆಲ್ಲ ಭಗವಂತ ಆಲ್ರೆಡಿ ಕೊಟ್ಟಿರುವಂತದ್ದು ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಅದನ್ನ ಯೂಸ್ ಮಾಡ್ಕೊಂಡು ದುಡ್ಡು ಮಾಡ್ಬೇಕಂತ ಉಂಟು. ಅದಕ್ಕೋಸ್ಕರ ಅದು ಬರುತ್ತೆ ಅಲ್ವಾ? ಅರ್ಥ ಆಯ್ತು ನಿಮ್ಗೆ? ಅದು ಎಷ್ಟು ಬರುತ್ತೋ ಬರುತ್ತೆ, ಅದರ ವಿಷಯ ಬೇರೆ. ಅದು ನಿಮ್ಮ ಧನರೇಖೆ ತೋರಿಸ್ಕೊಡುತ್ತೆ ನಿಮ್ಗೆ ದುಡ್ಡು ಎಷ್ಟು ಬರುತ್ತೆ ಅಂತ, ಅದು ವಿಷಯ ಬೇರೆ. ಇದೊಂದು ನನ್ನ ವಿಚಾರಗಳು ಹೇಳಿದ್ದು, ನಿಮ್ಮಲ್ಲಿ ಕೂಡ ಈ ವಿಚಾರಗಳು ಅಡಕವಾಗಿರ್ಲಿಕ್ಕೆ ಸಾಧ್ಯತೆ ಅಂತೂ ಖಂಡಿತ ಉಂಟು. ದಯವಿಟ್ಟು ಅದಕ್ಕೆ ಬೇಕಾಗಿ ನೀವು ಪ್ರಯತ್ನ ಅಂತೂ ಮಾಡಬಹುದು. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ನಿಮ್ಮ ಧನಕ್ಕೆ ಸಂಬಂಧಪಟ್ಟಂತ ವಿಷಯಗಳು ಎಲ್ಲಿ ಅಡಕಾಗಿ, ನಾನು ಸ್ವಲ್ಪ ಸ್ಪೀಡ್ ಆಗಿ ಇದ್ರಲ್ಲಿ ಹೇಳಿದ್ದೇನೆ, ಕೇಳಿಸ್ಕೊಳ್ಳಿ, 2-3 ಬಾರಿ ಕೇಳಿಸ್ಕೊಳ್ಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೊಂದೇನಂದ್ರೆ ವಿಡಿಯೋ ತುಂಬಾ ಲೆಂತ್ ಆದಾಗ ಯಾರು ಕೂಡ ನೋಡಲ್ಲ, ಇದೊಂದು ಪರಿಸ್ಥಿತಿ. ಆದಷ್ಟು ಶಾರ್ಟ್ ವಿಡಿಯೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಲೆಂತ್ ಅಂತೂ ಆಗುತ್ತೆ. ಆದ್ರೂ ಕೂಡ ನಿಮ್ಮ ಜೊತೆ ಸಾರಿ ಇದನ್ನ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಹಸ್ತವನ್ನ ನೋಡ್ಕೊಳ್ಳಿ. ಆನಂತರ ನೋಡಿ, ಇದರಲ್ಲಿ ಯಾವಾಗ ನಿಮ್ಗೆಲ್ಲ ಇದರಲ್ಲಿ ರಹಸ್ಯಗಳನ್ನು ಹೇಳಿಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ, ನಿಮ್ಗೊತ್ತಷ್ಟು ಕ್ಲಿಯರ್ ಆಗುತ್ತೆ. ಯಾವಾಗ ಜಾತಕದಲ್ಲಿ ಧನರೇಖೆ ಇದೆ, ಬುದ್ಧಿ ರೇಖೆ ಇದೆ, ಆನಂತರ ನಿಮ್ಮ ಜೀವನ ರೇಖೆ ಚೆನ್ನಾಗಿದೆ, ದುಡ್ಡು ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ನಿಮ್ಗೆ ಹೇಳಿಕೊಡ್ತೀನಿ ನಾನು, ಲವ್ ಮ್ಯಾರೇಜ್ ಆಗುತ್ತಾ ಇಲ್ವಾ, ಪ್ರೀತಿ ಪ್ರೇಮ ಮಾಡಿ ಮ್ಯಾರೇಜ್ ಆಗುತ್ತಾ ಇಲ್ವಾ, ಪ್ರೀತಿ ನಿಮ್ಗೆ ಎಷ್ಟು ದೊರೆಯುತ್ತೆ ನಿಮ್ಮ ಲೈಫಲ್ಲಿ, ನಿಮ್ಮ ಮ್ಯಾರೇಜ್ ಲೈಫ್ ಹೇಗಿರುತ್ತೆ, ಹಸ್ತರೇಖೆ ಅದಕ್ಕೆ ಏನು ಹೇಳುತ್ತೆ, ಅದರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕ್ತೇನೆ ನಿಮ್ಗೆ. ಅದು ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಿಮ್ಮ ಒಂದು ಜೀವನದ ಮದುವೆ ಜೀವನ ಹೇಗೆ, ಲವ್ ಲೈಫ್ ಹೇಗೆ, ಇದನ್ನ ನೀವೇ ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು. ಅಂದ್ರೆ ಅಲ್ಲಿವರೆಗೆ ಕಾಯ್ತಾ ಇರಬೇಕಾಗುತ್ತೆ ನೀವು. ಯಾರೆಲ್ಲ ಬ್ಯಾಂಗ್ಳೂರ್ ಕ್ಲಾಸ್ಗೆ ಬರ್ಬೇಕಂತ ಡಿಸೈಡ್ ಮಾಡಿದ್ರೆ ದಯವಿಟ್ಟು ನಮ್ಮ ಬ್ಯಾಂಗ್ಳೂರ್ ಕ್ಲಾಸ್ಗೆ ಬಂದು ಜಾಯ್ನ್ ಆಗಿ, ಬಹಳ ಫೇವರಬಲ್ ಆಗುತ್ತೆ. ಒಂದಷ್ಟು ಹೊಸ ಲೋಕವನ್ನೇ ಅಲ್ಲಿ ನಿಮ್ಗೆ ತೋರಿಸ್ಬಿಡ್ತೇವೆ ನಾವು, ಹೊಸ ಲೋಕವನ್ನೇ ಕಂಡುಕೊಳ್ತೀರಾ. ಅದು ಒಳ್ಳೆ ಇಂಟ್ರೆಸ್ಟಿಂಗ್ ಮತ್ತೆ ತುಂಬಾನೇ ಒಳ್ಳೊಳ್ಳೆಯ ಒಂದು ಟೆಕ್ನಿಕ್ಸ್ ಗಳನ್ನು ಕಲಿಯುವಂತ ಯೋಗ ಬಗ್ಗೆ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಗಿದೆ. ಮುಗಿಸುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷ ಆಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.